ರವಿ ಅಣ್ಣ ಪೂಜಾರಿ ಅವರು ಕಂಪ್ಲೀಟ್ 363ನೇ ದಿವಸ ಇವತ್ತಿಗೆ, 364ನೇ ದಿವಸ ಇವತ್ತಿಗೆ, ಅಂದ್ರೆ 365 2 ದಿವಸ ತನಕ ಬ್ಯಾಲೆನ್ಸ್ ಇದೆ. ಆದ್ರೆ ಒಬ್ಬ ಕುಟುಂಬದಲ್ಲಿ, ಒಂದು ಸಣ್ಣ ಕುಟುಂಬದಲ್ಲಿ ಇಷ್ಟು ಏನು ತರಬೇಕು, ಏನು ಕೊಡಬೇಕು, ಏನು ಮಾಡಬೇಕು, ಒಂದು ಕಾಯಿಪಲ್ಯ ತರಬೇಕು, ಬ್ಯಾಳಿ ತರಬೇಕು, ಏನು ಪ್ರತಿಯೊಂದು ಪ್ರಾಬ್ಲಮ್ ಇರುತ್ತೆ. ಆದರೂ 365 ದಿವಸ ಕಂಟಿನ್ಯೂ ಆಗಿ ಮಾಡ್ತಾ ಇದ್ದಾರಲ್ಲ, ಇದು ದೊಡ್ಡ ಇದು. ಈ ರೀತಿ ಮತ್ತು ಮಳೆ ಇರಲಿ, ಬೆಳೆ ಇರಲಿ, ಚಳಿ ಇರಲಿ, ಯಾವ ಟೈಮ್ಗೆ ಊಟ ಎಲ್ಲಿ ಹೋಗ್ಬೇಕಾಗತ್ತೆ ಅಲ್ಲಿ ಕಂಪ್ಲೀಟ್ ಆ ಟೈಮ್ಗೆ ಅಲ್ಲಿ ಊಟ ಮುಟ್ಸೋರು. ಸಿಬ್ಬಂದಿಯವರು ಇದು ಮಾಡಂಗಿಲ್ಲ, ಇನ್ನೂವರೆಗೆ ಮಾಡಿಲ್ಲ. ಅಡುಗೆ ಮಾಡೋರು ಕೂಡ ಸರಿಯಾಗಿ ಬರ್ತಾ ಇದ್ದಾರೆ. ಇದೇ ರೀತಿ ಮುಂದೆ ನಮ್ಗೆ ಸರಿಯಾಗಿ ಕೊಡ್ಲಿ ಅಂತ ಹೇಳಿ, ಅದ ಊಟದ ವ್ಯವಸ್ಥೆ ದಾಸೋಹದ ಏನು ಕಾರ್ಯಕ್ರಮದ ಇನ್ನೂ ನಿರಂತರವಾಗಲಿ ಅಂತೇಳಿ ರವಿ ಅಣ್ಣ ಪೂಜಾರಿ ಅವ್ರಿಗೆ ನಾವು ಬೇಡ್ಕೊಳ್ಳುತ್ತೇವೆ. ನಮಸ್ಕಾರಗಳು.
ತುಂಬ ತುಂಬ ಧನ್ಯವಾದಗಳು.